ಎಲ್ಲ 12 ಜನ ಕರ್ನಾಟಕದಿಂದ ಹೋದವರು.
ನಂಗೆ ಈ ಮೆಡಲ್ ಇಟ್ಕೊಂಡಿರೋದು ನಂಗೆ ತುಂಬ ಅಂದರೆ ತುಂಬ ಹೆಮ್ಮೆ ಆಗ್ತಿದೆ.
ಕನಸಾಗಿತ್ತು. ಕಂಟ್ರಿಗೋಸ್ಕರ ಆಡೋದಂದರೆ ಚಿಕ್ಕ ವಿಷಯ ಅಲ್ಲ.
ಸಾಧನೆ ಸಾಧಕನ ಸ್ವತ್ತು, ಅದು ಸುಲಭ ಅಲ್ಲ, ಪುಗ್ಸಟ್ಟೆ ಅಲ್ಲ. ಎಷ್ಟು ಶ್ರಮ ಹಾಕಿದ್ರೆ ನಾವು ಅದನ್ನು ಪಡ್ಕೊಳ್ತೀವಿ ಅನ್ನೋದಕ್ಕೆ ನಮ್ಮ ಹಿಂದೆ ಇರತಕ್ಕಂಥ ಈ ಸಾಧಕಿಯರು ಮತ್ತು ಆ ತಂಡನೇ ಸಾಕ್ಷಿ. ಏಷ್ಯಾ ಮಟ್ಟದಲ್ಲಿ ಅಂದರೆ ಕರ್ನಾಟಕನ ದೇಶದ ಮಟ್ಟದಲ್ಲಿ, ದೇಶವನ್ನು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಅಂದರೆ ನೇಪಾಳದಲ್ಲಿ ನಡೆದಂತಹ ಥ್ರೋಬಾಲ್ ಚಾಂಪಿಯನ್ಶಿಪ್ಪಲ್ಲಿ ಕರ್ನಾಟಕದ ನಮ್ಮ ಬಾಲಕಿಯರು ಮತ್ತು ಸೀನಿಯರ್ ತಂಡ ಗೋಲ್ಡನ್ನು ಗೆದ್ಕೊಬಂದಿದೆ. ನಾವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಇವರೆಲ್ಲ ಹಳ್ಳೀಲಿ ಹುಟ್ಟಂಥವ್ರು. ಏನೋ ಅವಕಾಶಗಳು, ಸೌಲಭ್ಯಗಳು ಏನೇ ಸಿಕ್ಕಿದ್ರೂ ಇರ್ತಕ್ಕಂಥ ಸೌಲಭ್ಯಗಳಲ್ಲೇ ರಾಜ್ಯವನ್ನು ಪ್ರತಿನಿಧಿಸೋದು ಹೇಗೆ ಮತ್ತು ದೇಶವನ್ನು ಪ್ರತಿನಿಧಿಸೋದು ಹೇಗೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ನಮ್ಮ ರಾಜ್ಯದ ಥ್ರೋಬಾಲ್ ತಂಡ ಇದರಲ್ಲಿ ಸೀನಿಯರ್ಸು ಮತ್ತು ಜೂನಿಯರ್ಸು ಎಲ್ಲ ಒಟ್ಟಾರೆಯಾಗಿ ಏನೋ ಸೆಲೆಕ್ಟ್ ಮಾಡಿಕೊಂಡು ನಡೆದಂತಹ ಟೂರ್ನಮೆಂಟಲ್ಲಿ, ನೇಪಾಳದಲ್ಲಿ ನಡೆದಂತಹ ಟೂರ್ನಮೆಂಟಲ್ಲಿ ಇವರು ಪ್ರಶಸ್ತಿಗಳನ್ನು ಗೆದ್ಕೊಂಡ್ಬಂದಿದ್ದಾರೆ. ರಾಷ್ಟ್ರಧ್ವಜವನ್ನು, ತ್ರಿವರ್ಣ ಧ್ವಜವನ್ನು ನೇಪಾಳದಲ್ಲಿ ಹಾರಿಸಿ ತಮ್ಮ ಒಳಗಡೆ ಇರ್ತಕ್ಕಂಥ ಬೆಂಕಿಯ ಕಿಚ್ಚನ್ನು ಹಚ್ಚಿ ಬಂದಿದ್ದಾರೆ. ಇವ್ರು ಇದೇ ಇಷ್ಟೇ ಅಲ್ಲ, ಈ ಮಕ್ಕಳ ಈ ಸಾಧನೆಗೆ ಎಲ್ಲರ ಪ್ರೋತ್ಸಾಹ ಮತ್ತು ಪೋಷಕರ ಬೆಂಬಲ ಸಹ ಹೆಚ್ಚಿನ ಮಟ್ಟದಲ್ಲಿದೆ ಅಂದರೆ ತಪ್ಪಾಗಲ್ಲ. ರಾಜ್ಯವನ್ನು ಪ್ರತಿನಿಧಿಸಿ ದೇಶಕ್ಕೆ ಚಿನ್ನವನ್ನು ಗೆದ್ಕೊ ಬಂದಿರತಕ್ಕಂಥ ಈ ಸಾಧಕಿಯರನ್ನು ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಮೇಡಮ್ ನಮಸ್ತೆ, ಏನು ಅನ್ನಿಸ್ತಾ ಇದೆ ಈಗ ರಾಜ್ಯವನ್ನು, ಕರ್ನಾಟಕವನ್ನು ಪ್ರೆಸೆಂಟ್ ಮಾಡೋದೇ ಸುಲಭ ಅಲ್ಲ, ನೀವು ಕರ್ನಾಟಕದ ಮೂಲಕ ದೇಶವನ್ನು ಪ್ರೆಸೆಂಟ್ ಮಾಡಿ ಗೋಲ್ಡ್ ಗೆದ್ಕೊ ಬಂದಿದ್ದೀರಿ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ಒಂದು ವರ್ಡಲ್ಲಿ ಹೇಳೋಕ್ಕಾಗಲ್ಲ. ಹೆಮ್ಮೆ ಅಂದ್ಕೊರೋದು ಸ್ವಲ್ಪ ಒಂದು ಏನೇ ಮಾಡಲಿ ಒಂದು ಟಿಯರ್ಸ್ ಬರುತ್ತಲ್ಲ, ಅದನ್ನೇ ನಾವು ಹ್ಯಾಪಿನೆಸ್ ಅಂತ ಹೇಳ್ತೀವಿ. ಇದು ಲೈಫ್ ಟೈಮಲ್ಲಿ ಒಂದು ದೊಡ್ಡ ಅಚೀವ್ಮೆಂಟು. ಅದು ಸರ್ ಸಂತೋಷ್ ಸರಿಂದಾನೇ ಬಂತು. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಅವರು ಒಂದು ಸೀನಿಯರ್ಸು, ಜೂನಿಯರ್ಸು ಯಾವ್ದು ಏಜ್ ಗ್ರೂಪ್ ಇರಲಿನೂ ಒಂದೇ ಟೀಮಾಗಿ ಅವರು ಕರೆಕ್ಟಾಗಿ ಕೋಚ್ ಮಾಡಿದರು. ನಮಗೆ ಹೇಳ್ಕೊಟ್ಟಿರೋದು ಯಾವುದು ಬಾಲ್ ಎಲ್ಲಿ ಎಸಿಬೇಕು ಅಂತ ಸ್ಟಾರ್ಟ್ ಮಾಡಿ ಯಾವ ಕಪ್ಪು ಎಲ್ಲಿ ಪೋಸ್ಟ್ ಮಾಡಬೇಕಂತ ತನಕ ಅವ್ರು ಹೇಳ್ಕೊಟ್ರು. ಅದೆಲ್ಲ ನಮಗೆ ತುಂಬ ಖುಷಿ ಆಯಿತು. ಸಂತೋಷ್ ಸರ್ಗೆ thanks. ನಮ್ಮ ಟೀಮ್ಮೇಟ್ಸ್ ಎಲ್ಲರೂ ಒಂದೇ ಟೀಮ್ ಅಂತ ಮೈಂಡಲ್ಲಿ ಇಟ್ಕೊಂಡು ಆಡಿದ್ವಿ, ಅದನ್ನು ತುಂಬ ಖುಷಿ ಆಯಿತು.
ಆಪರ್ಚುನಿಟಿ ನಾವು ಇಂಡಿಯಾ ಟೀಮಿಗೆ ಸೆಲೆಕ್ಟ್ ಆಗೋಕ್ಕೆ ಕಾರಣನೇ ಸಂತೋಷ್ ಸರ್, ನಮ್ಮ ಇಂಡಿಯಾ ಟೀಮ್ ಕೋಚ್. ಆ್ಯಂಡ್ ನಾವು ವೀಕೆಂಡ್ಸ್ ಡೈಲಿ ನಾವು HSR ಗ್ರೌಂಡಲ್ಲಿ 3 ಅವರ್ ಪ್ರಾಕ್ಟೀಸ್ ಇರ್ತಾಯಿತ್ತು. ಎವ್ರಿ ವೀಕೆಂಡ್ 3 ವೀಕ್ ಮಾಡಿದ್ದೀವಿ ಪ್ರಾಕ್ಟೀಸ್. ನಮ್ಮ ಕಾನ್ಸ್ಟೆಂಟ್ ಹಾರ್ಡ್ ವರ್ಕ್ ನಮಗೆ ಗೋಲ್ಡ್ ಮೆಡಲ್ ತಂದ್ಕೊಡೋದಕ್ಕೆ ಹೆಲ್ಪ್ ಮಾಡಿದೆ.
ಮತ್ತು ನಾನು 5 ನ್ಯಾಷನಲ್ಸ್ ಆಟ ಆಡಿದ್ದೀನಿ ಮತ್ತು ಇನ್ನೂ ಅರೌಂಡ್ 10 or 15 international ಸ್ಕೂಲ್ಸಲ್ಲಿ ಆಟ ಆಡಿದ್ದೀನಿ. ನಾನು 6 ಇಯರ್ಸ್ ಆಯಿತು ನಾನು ಥ್ರೋಬಾಲ್ ಕಲ್ತು. ಆವಾಗಲಿಂದ ಸಂತೋಷ್ ಸರೇ ನಂದು ಕೋಚು. ನಮಗೆ ತುಂಬ ಖುಷಿ ಆಯಿತು ಗೋಲ್ಡ್ ಮೆಡಲ್ ತಗೊಂಡು ಬಂದು.
ಇಂಡಿಯನ್ ಥ್ರೋಬಾಲ್ ಫೆಡ್ರೇಷನ್ ಆಗಲಿ, Shaheed Bhagat Singh academy sports foundation ಆಗಲಿ, ಅವ್ರು ನಮಗೆ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಆಟ ಆಡೋದಕ್ಕೆ ಇಂಡಿಯಾದಿಂದ ಆಚೆ ರೆಪ್ರೆಸೆಂಟ್ ಮಾಡಿ ನಾವು ಆಟಾಡಿ ಬಂದಿದ್ದೀವಿ, ಗೋಲ್ಡ್ ಗೆದ್ದು ಬಂದಿದ್ದೀವಿ. ಚಿನ್ನದ ಪದಕ ತೋರಿಸೋದ್ರಲ್ಲೂ ಹೆಮ್ಮೆ ನಮಗೆ.
ಓಕೆ, ಕೋಲಾರದ ಚಿನ್ನ ನಿಮ್ಮ ಮೂಲಕ ನಿಮ್ಮ ಕೈಗೆ ಬರುವಂತ ಆಗಿದೆ. ನೀನು ಒಬ್ಬ ಗ್ರಾಮೀಣ ಪ್ರತಿಭೆ, ರಾಜ್ಯವನ್ನು ದೇಶವನ್ನು ಪ್ರೆಸೆಂಟ್ ಮಾಡಿದೆ. ಏನು ಅನಿಸ್ತು, ಆ ಫೀಲ್ ಹೇಗಿತ್ತು?
ನಂಗಂತೂ ತುಂಬ ಖುಷಿ ಆಯಿತು. ಸೊ ನಾವು ಹಳ್ಳಿಯಿಂದ ಬಂದಿರೋದು ಮತ್ತು ನಮಗೆ ಇನ್ನೂ ಜಾಸ್ತಿ ಇದು ಸಪೋರ್ಟ್ ಬೇಕು. ಆ್ಯಕ್ಚುಲಿ ಬೆಂಗ್ಳೂರಿಗೆ ಬರಬೇಕಂದ್ರೇ ಎಷ್ಟೋ ಕಷ್ಟ, ಬಸ್ ಸಿಗಲ್ಲ, ಇದು ಸಿಗಲ್ಲ, ಮತ್ತು ನಾವು ಹಿಡ್ಕೊಂಡು ಬರಬೇಕಂತಂದ್ರೇನು ತುಂಬ ಕಷ್ಟ ಆಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಅದು ನೇಪಾಳ ಹೋಗ್ಬಿಟ್ಟು ಇಂಟರ್ನ್ಯಾಷ್ನಲ್ ಚಾಂಪಿಯನ್ಶಿಪ್ಪಲ್ಲಿ ಗೆದ್ಕೊಂಬಂದಿದ್ದೀವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ನಾನು ಹೇಳೋದು ಒಂದೇ, ಎಲ್ಲರೂ ಸ್ಪಾನ್ಸರ್ಸ್ ಮಾಡಿ ಈ ಗೇಮ್ನ. ಈ ಗೇಮ್ ಅಂತೂ ತುಂಬ ಅಂದರೆ ತುಂಬ ಯೂಸ್ಫುಲ್ ನಿಮ್ಮ ಮಕ್ಕಳಿಗಾಗಿರ್ಬೋದು, ಎಕ್ಸಾಮ್ಸಲ್ಲಾಗಿರ್ಬೋದು, ಎಲ್ಲನೂ ಚೆನ್ನಾಗಿ ಮಾರ್ಕ್ಸ್ನ ತೆಗಿತಾರೆ. So thank you.
Okay, ಸಹಜವಾಗಿ ಹೆಣ್ಮಕ್ಳು ಈ ಪುರುಷ ಪ್ರಧಾನ ಭಾರತ ಸಮಾಜದಲ್ಲಿ ಹೆಣ್ಮಕ್ಳು ಆಚೆಗೆ ಬರೋದೇ ಕಷ್ಟ. ಅದರಲ್ಲೂ ಓದೋದು, ಸ್ಪೋರ್ಟ್ಸಲ್ಲಿ ದೇಶವನ್ನು ಪ್ರತಿನಿಧಿಸೋದು ಮತ್ತು ಗೆದ್ಕೊಂಬರೋದು. ಸಹಜವಾಗಿ ಹೆಣ್ಣು ಮನೆಗೆ ಮಾತ್ರ ಸೀಮಿತ ಆಗಬೇಕು. ಮನೆಯಲ್ಲಿ ಮದುವೆ ಮಾಡಿಕೊಂಡು ಮಕ್ಕಳನ್ನ ಸಾಕೊಂಡು ಸಲಹೆ ಮಾಡಿಕೊಂಡು ಮತ್ತು ಅಡುಗೆ ಮಾಡಿಕೊಂಡು ಇದಕ್ಕೆ ಸೀಮಿತ ಆಗದೆ ಎಲ್ಲ ಪೋಷಕರು ಮಕ್ಕಳಿಗೆ ಒಳ್ಳೆ ಬೆಂಬಲ ಕೊಟ್ಟರೆ ಮಕ್ಕಳು ಯಾವುದೇ ಹುಡುಗನಿಗೂ ಅಥವಾ ಪುರುಷರಿಗೂ ಕಡಿಮೆ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ನಿಮ್ಮ ಮಗಳ ಬಗ್ಗೆ ಏನು ಅನಿಸುತ್ತೆ ಸರ್ ನಿಮಗೆ?
ಸರ್, ನನ್ನ ಮಗಳ ಬಗ್ಗೆ ಇಂಡಿಯಾಗೆ ಆಡಿದ್ಲು ಅನ್ನೋ ಪ್ರೌಡು, ಅದಕ್ಕಿಂತ ಬೇರೆ ಏನೂ ಬೇಕಾಗಿಲ್ಲ ನಮಗೆ. ಒಂದು ಗೇಮ್ಗೆ ಸಪೋರ್ಟ್ ಮಾಡಿ ಎಲ್ಲರೂ. ಆ ಒಂದು ಗೇಮನ್ನು ಪೇರೆಂಟ್ಸ್ ಆಗಿರೋರ್ತಕ್ಕಂಥವ್ರು ಯಾವುದೇ ಗೇಮ್ ಆಗಿರಲಿ, ಮಕ್ಕಳು ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆಯೋ ಆ ಇಂಟ್ರೆಸ್ಟನ್ನು ನೋಡಿಕೊಂಡು ನಾವು ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು ಅಂತ ಅವ್ರ ಹತ್ರ ಪ್ರೆಷರ್ ಹಾಕೋದನ್ನು ಬಿಟ್ಟು ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆಯೋ ಆ ಇಂಟ್ರೆಸ್ಟನ್ನು ಅವ್ರಿಗೆ ಕಂಟಿನ್ಯೂಷನ್ ಮಾಡೋಕ್ಕೆ ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಆ್ಯಸ್ ಅ ಪೇರೆಂಟಾಗಿ ನಾನು ನನ್ನ ಮಗ ಮಗಳಿಗಿಬ್ಬರಿಗೂ ಮಾಡ್ತಾಯಿದ್ದೀನಿ, ನಂಗೆ ಅದು ಖುಷಿ ಇದೆ. ಅದೇ ರೀತಿಯಲ್ಲಿ ನನ್ನ ಮಗ ಮಗಳಿಬ್ಬರು ಓದೋದ್ರಲ್ಲೂ ಚೆನ್ನಾಗಿದ್ದಾರೆ. ಸೊ ಗೇಮ್ ಆಡಿದಾಗ ಅಲ್ಲಿಂದ ಸಿಗೋ ಖುಷಿ ಎಜುಕೇಷನ್ಗೂ ಸಿಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ನಾನು ಕಳಿಸ್ದೆ, ಅದನ್ನು ಪ್ರೂವ್ ಮಾಡ್ತಾ ಇದ್ದಾರೆ. ಇಷ್ಟು ಹೇಳೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಭಾರತ ತಂಡವನ್ನು ಪ್ರತಿನಿಧಿಸಿದ್ದಕ್ಕೆ ಇನ್ನೂ ಹೆಮ್ಮೆ ಇದೆ. Thank you sir.
Okay.
Indian throwball team ನೇಪಾಳದಲ್ಲಿ ನಡೆದ ಭಾರತ ಹಾಗೂ ನೇಪಾಳ ಥ್ರೋಬಾಲ್ ಟೂರ್ನಮೆಂಟಲ್ಲಿ ನಮ್ಮ ಹುಡುಗಿರು ಅತ್ಯುತ್ತಮ ಪ್ರದರ್ಶನ ತೋರಿ ಭಾರತಕ್ಕೆ ಚಿನ್ನದ ಪದಕವನ್ನು ಗೆದ್ದುಕೊಟ್ಟಿದ್ದಾರೆ. ಭಾರತ ತಂಡದ ಎಲ್ಲ ಆಟಗಾರರನ್ನು ತುಂಬ ಶ್ರಮವಹಿಸಿ ಪ್ರಾಕ್ಟೀಸ್ ಮಾಡಿ ನೇಪಾಳ ತಂಡವನ್ನು ಬಹಳ ಅತ್ಯುತ್ತಮವಾಗಿ ಎದುರಿಸಿ ಅವ್ರನ್ನ ಗೆದ್ದು ನಮ್ಮ ಭಾರತ ತಂಡಕ್ಕೆ, ನಮ್ಮ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ಕ್ರಿಕೆಟಿಗೆ ಸಿಗ್ತಕ್ಕಂಥ ಪ್ರೋತ್ಸಾಹ, ಹಾಕಿಗೆ, ಫುಟ್ಬಾಲ್ಗೆ ಮತ್ತು ಕಬಡ್ಡಿಗೆ ಸಿಗ್ತಕ್ಕಂಥ ಪ್ರೋತ್ಸಾಹ, ಈ ರೀತಿಯ ಥ್ರೋಬಾಲ್ ಆಗ್ಬೋದು, ಗ್ರಾಮೀಣ ಆಟಗಳು ಯಾವುದೇ ಇರ್ಬೋದು, ಎಲ್ಲ ಕ್ರೀಡೆಗಳನ್ನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಚೆನ್ನಾಗಿ ಗಮನಿಸಿ ಗುರುತಿಸಿದಾಗ ಈ ರೀತಿಯ ಒಂದಲ್ಲ ಎರಡಲ್ಲ ಹತ್ತಲ್ಲ ಸಾವಿರಾರು ಪ್ರತಿಭೆಗಳು, ಗ್ರಾಮಾಂತರ ಪ್ರತಿಭೆಗಳು ಹೊರಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
Bharat Mata ki! Bharat Mata ki! Vande! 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 Bharat Mata ki!